ಹಾಯ್ ಸ್ನೇಹಿತರೆ, ಇವತ್ತು ನಾನು ಮಾಡ್ತಾಯಿರೋದು ಎಗ್ ಮಸಾಲ. ಅದಕ್ಕೆ ಈರುಳ್ಳಿ, ಟೊಮೆಟೊ ಹಚ್ಕೊಂಡಿದ್ದೀನಿ. ಮತ್ತು ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು, ಸೋಂಪು, ಅರಿಶಿಣ ಪುಡಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ಒಂದು ಕಡಾಯಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ, ಸಾಸಿವೆ, ಕರಿಬೇವು ಹಾಕಿ, ನಂತರ ಈ ಮಸಾಲೆ ಸಾಮಗ್ರಿಗಳನ್ನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ನಂತರ ಈರುಳ್ಳಿ ಹಾಕ್ತಿದ್ದೀನಿ. ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ನಂತರ ಅರಿಶಿಣ ಪುಡಿ ಹಾಕಿ ಅದಾದ ನಂತರ ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೆಟೊ, ಈರುಳ್ಳಿ, ಮಸಾಲೆಗಳು ಸಾಮಗ್ರಿಗಳು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅವೆಲ್ಲವೂ ಫ್ರೈ ಆದ ನಂತರ ಖಾರದ ಪುಡಿ ನಮಗೆ ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು, ಅವ್ರವ್ರು ಮನೇಲಿ ಯಾವ ರೀತಿ ಖಾರ ತಿಂತಾರೋ ಅದ್ರ ಮೇಲೆ ಖಾರದ ಪುಡಿ ಹಾಕ್ಕೊಬೋದು. ನಂತರ ಧನಿಯಾ ಪುಡಿ ಎರಡು ಸ್ಪೂನು. ನನ್ನ ಮಗನಿಗೆ ಹಾಗೆ ಮೊಟ್ಟೆ ಬೇಯಿಸ್ಕೊಟ್ರೆ ಅವ್ನು ತಿನ್ನೋಲ್ಲ. ಸೊ ಅದಕ್ಕೆ ಈ ಥರ ಮಸಾಲೆ ಕರ್ರಿ, ಈ ಥರ ಆಮ್ಲೆಟ್ಟು ಹಾಗೆಲ್ಲ ಮಾಡಿಕೊಟ್ರೆ ತಿಂತಾನೆ. ಈಗ ಗರಂ ಮಸಾಲೆ, ಚಿಕನ್ ಮಸಾಲೆ ಒಂದು ಸ್ವಲ್ಪ ಹಾಕ್ಕೊಂಡೆ. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ತಳ ಅಂಟದೇ ಇರೋ ಹಾಗೆ ನೋಡ್ಕೋಬೇಕು. ಒಂದು ಆರು ಮೊಟ್ಟೆಗಳನ್ನ ಒಡೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ನೀರು ಆ್ಯಡ್ ಮಾಡಿದ್ದೀನಿ. ನೀರು ಚೆನ್ನಾಗಿ ಕುದಿಬೇಕು. ಸಾಂಬಾರು ಸ್ವಲ್ಪ ತಿಕ್ನೆಸ್ ಬರಬೇಕು. ಅದಕ್ಕೆ ಸಾಲ್ಟ್ ಎಷ್ಟು ಬೇಕೋ ಅಷ್ಟು ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಕುದೀತಿದೆ. ತಿರುಗಿಸ್ಕೊಡ್ಬೇಕು ಚೆನ್ನಾಗಿ. ಚೆನ್ನಾಗಿ ಮರಳುತ್ತಾ ಇದೆ.
ಅದಾದ ನಂತರ ಮೊಟ್ಟೆಗಳು ಒಡೆದು ರೆಡಿ ಮಾಡಿಟ್ಕೊಂಡಿರೋಂಥ ಮೊಟ್ಟೆಗಳು. ಮೊಟ್ಟೆ ಹಾಕಿದ್ಮೇಲೆ ಸ್ನೇಹಿತರೆ ಜಾಸ್ತಿ ತಿರ್ಗ್ಸೋಕೆ ಹೋಗ್ಬಾರ್ದು, ಯಾಕಂದರೆ ತಿರುಗಿಸಿದ್ರೆ ಅದು ಯೆಲ್ಲೋ ಕಲರ್ದೆಲ್ಲ ಒಡ್ಕೊಂಬಿಡತ್ತೆ, ಆಗ ಟೇಸ್ಟ್ ಇರಲ್ಲ. ಅದಕ್ಕೆ ಜಾಸ್ತಿ ತಿರುಗಿಸ್ಬಾರ್ದು, ಸುಮ್ಮನೆ ಹಂಗೆ ತಿರುಗಿಸಿ ಚೆನ್ನಾಗಿ ಮಾಡ್ತಾಯಿದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೋತಿದ್ದೀನಿ. ಚೆನ್ನಾಗಿ ಕುದೀತಾ ಇದೆ, ತುಂಬ ರುಚಿಯಾಗಿರುತ್ತೆ. ಅದಕ್ಕೆ ಬಿಸಿ ಬಿಸಿಯಾಗಿ ಮುದ್ದೆ, ಎಗ್ ಮಸಾಲ ರೆಡಿ. ಸೌತೆಕಾಯಿ ಕಾಂಬಿನೇಷನ್ ಸೂಪರಾಗಿರುತ್ತೆ. ಅದಾದ ನಂತರ ನನ್ನ ಮಗ ಈಜು ಹೊಡಿಬೇಕು ಈಜು ಹೊಡಿಬೇಕು ಅಂತ ಕೇಳ್ತಾ ಇದ್ದ. ನಮ್ಮ ಅಕ್ಕನವ್ರ ಮನೆಗೆ ಹೋಗಿದ್ವಿ.
ಹೋಗ.
ಅಲ್ಲಿ ಈಜು ಹೊಡಿಯೋಕ್ಕೆ ನಮ್ಮ ಭಾವ ಮತ್ತು ನಮ್ಮ ಅಕ್ಕನ ಮಗ ನಮ್ಮ ಶಿಕು ಇಬ್ಬರು ಕರ್ಕೊಂಡು ಹೋಗಿದ್ದಾರೆ. ಭಯ ಪಡ್ತಾ ಇದ್ದಾನೆ, ಫಸ್ಟು ಹೋಗಬೇಕು ನಾನು ಹೊಡಿಬೇಕು ಅಂತ ಹಠ ಮಾಡಿದ್ದಕ್ಕೆ ಕರ್ಕೊಂಡೋದ್ರು. ಮನೆ ಪಕ್ಕನೇ ಇರೋದು ಬಾವಿ.
ಕಾಲಲಾರ್ಸ್ ಕಾಲಲಾರ್ಸು.
ತುಂಬ ಜನ ಮಕ್ಕಳು ಬೇಸಿಗೆಯಲ್ಲಿ ಬಂದು ಈಜು ಹೊಡ್ಕೊಂಡು ಹೋಗ್ತಾ ಇರ್ತಾರೆ.
ಏನಾಗಲ್ಲ. ಏ ಕಂದು ಸಾಕು ಬಾ. ಏ ಬೇಡ ಬೇಡ, ನಾನ್ ಕೊಡ್ತೀನಿ ಇಲ್ಲ ಅಕ್ಕ, ಕೊಡ್ಬೇಡ ಕೊಟ್ಟಕ್ಕ ಕಟ್ಬಿಟ್ ಬಿಡಕ್ಕ. ಅನನ್ಯ ಸುಮ್ನೆ ಇರು.
ಖುಷಿ ಅವನು.
ಹಾಗೆ ಬಿಡೋದು ಬೇಡ ಅಂತ ಮೇಲೆ ಎತ್ಕೊಂಡು ಒಂದು ಡಬ್ಬ ತರಿಸ್ಬಿಟ್ಟು ಅದು ಬೆನ್ನಿಗೆ ಕಟ್ಟಿ ಬಿಟ್ಟರು ನೀರಿಗೆ.
ಏ ಸಾಕ್ ನಡಿಯ.
ನಮ್ಮ ಶಿಕು ಒಳಗಡೆ ಹೊಡಿತಾ ಇದ್ದಾನೆ. ನಮ್ಮ ಶಿಕು ಜೊತೆಗೆ ಇವನು ಹೋಗ್ತಾ ಇದ್ದಾನೆ, ಹೋಗ್ತೀನಿ ಅಂತ. ಈಗ ಒಂಚೂರು ಸ್ವಲ್ಪ ಧೈರ್ಯ ಬಂತು, ಮುಂದೆ ಹೋಗ್ದ. ದೊಡ್ಡ ಮಕ್ಕಳೆಲ್ಲ ಹೊಡಿತಾ ಇದ್ದರೆ ಇವನು ನಾನು ಹೋಗಬೇಕು ಅಂತ ಇದ್ದಿದ್ದಕ್ಕೆ ಅವನು ಖುಷಿ ಯಾಕೆ ಅಂತ ನಾವು ಕರ್ಕೊಂಡು ಹೋಗಿದ್ದು. ತುಂಬ ಖುಷಿ ಪಟ್ಟ. ಅಷ್ಟೇ ಸ್ನೇಹಿತರೆ, ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ.
ಅಲ್ಲ ಒಂದ್ಸರಿ ನೀರೇ.